Exam ಹೇಗಿತ್ತು?
ಚೆನ್ನಾಗಿತ್ತು. ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಈಸಿ. ಚೆನ್ನಾಗಿತ್ತು. Full easy. Eighty above ಬರ್ಬೋದು.
Exam?
Exam full easy ma'am.
ಚೆನ್ನಾಗಿ ಬರ್ದೆ. ಸ್ಟಾರ್ಟಿಂಗ್ ಅಲ್ಲಿ ಭಯ ಇತ್ತು, ಆದರೆ ಇವಾಗ ಭಯ ಇಲ್ಲ ಮ್ಯಾಮ್.
ಎಕ್ಸಾಮ್ ಸೂಪರ್ ಆಯ್ತಾಯ್ತು. ಎಲ್ಲರೂ ಭಯ ಹೋಗ್ಬಿಟ್ಟಿದೆ. ಫುಲ್ ಸೂಪರ್, ಚೆನ್ನಾಗಿದೆ. ಅಂಡ್ ಔಟ್ ಆಫ್ ಔಟ್ ಬರೀ ಔಟ್ ಆಫ್ ಔಟ್ ಬರ್ದೆ. Thank you so much. God is great.
Okay.
ಹಾ.
ಏನ್ ಕೇಳ್ಕೊಂಡಿದ್ರಿ ಬೆಳಗ್ಗೆ ಎಕ್ಸಾಮ್ ಬರೋಕ್ಕಿಂತ ಮುಂಚೆ?
ಸರ್ ಬರದೆ, ಗಾಡ್ ಪ್ಲೀಸ್ ಹೆಲ್ಪ್ ಮೀ. ಹಾಂ, ಅಷ್ಟೇ ಹೇಳಿದ್ದು. ಹಾಂ ಹಾಂ ಹೆಲ್ಪ್ ಮಾಡಿದ್ರೆ thanks for god.
ಯಾವ್ದು ಇವತ್ತು?
ಇವತ್ತು ಇಂಗ್ಲೀಷ್.
ಇಂಗ್ಲಿಷಲ್ಲಿ ಔಟ್ ಆಫ್ ಔಟಾ?
ಹಾಂ, out of out, first language. ಹಾಂ.
ಚೆನ್ನಾಗಿತ್ತು.
ಅಂದ್ರೆ ಈಸಿ ಇತ್ತಾ?
ಈಸಿ ಇತ್ತು.
ಬ್ಲೂ ಪ್ರಿಂಟ್ ವೈಸ್ ಬಂದಿತ್ತಾ? ಓಕೆ, ಎಷ್ಟು ಮಾರ್ಕ್ಸ್ ಬರ್ಬೋದು?
One fifty.
Okay, ನಿಮ್ಮ ಹೆಸರು?
ಚಂದನ್.
ಓಕೆ, ಹೇಗಿತ್ತು ಎಕ್ಸಾಮ್?
ಮ್ಯಾಮ್, ಚೆನ್ನಾಗಿತ್ತು.
ಈಸಿ ಇತ್ತಾ? ಎಷ್ಟು ಮಾರ್ಕ್ಸ್?
ಮ್ಯಾಮ್, ಇಪ್ಪತ್ನಾಲ್ಕು ಮಾರ್ಕ್ಸ್ ಬರುತ್ತೆ. ಇಪ್ಪತ್ನಾಲ್ಕು.
ಪಾಸಿಂಗ್ ಮಾರ್ಕ್ಸ್ ಎಷ್ಟು?
ಮ್ಯಾಮ್, ಮೂವತ್ತಾರು.
ಇಪ್ಪತ್ನಾಲ್ಕು ಬರುತ್ತಾ? ಓ, ಮತ್ತೆ ಬೇಜಾರಲ್ಲಿದ್ದೀರಾ?
ಇಲ್ಲ.
ಚೆನ್ನಾಗಿತ್ತು.
ಓಕೆ, ಟಫ್ ಇತ್ತಾ, ಈಸಿ ಇತ್ತಾ?
ಈಸಿ.
ಯಾವುದು?
English first language.
ಯಾವ ಸ್ಕೂಲ್?
ನೆಹರು.
ಪ್ರೆಷರ್ ಆಗಿತ್ತಾ ಓದುವಾಗ? ಹೇಗೆ ಪ್ರಿಪೇರ್ ಮಾಡ್ಕೊಂಡು ಅಂದ್ರೆ ಓದುವಾಗ plan blue print wise ಓದಿದ್ರೆ ಹೇಗೆ?
Full lesson wise, full print ಇರಲಿಲ್ಲ.
ಬೇರೆ?
ಸೇಮ್ ಐತೆ ಎಲ್ಲಾನು. ಈಸಿ. ಗೊತ್ತಿಲ್ಲ,
ಒಂದು ಅಂದಾಜು?
ಹೇಳಿದ್ರೆ ಆಗಲ್ಲ ಅದು, ಅದಕ್ಕೆ. ಪ್ರಜ್ವಲ್ ಅಂತ.
ಸೊ ಹೇಳಿ, ಎಕ್ಸಾಮ್ ಹೇಗಿತ್ತು?
ಚೆನ್ನಾಗಿತ್ತು.
ಈಸಿ ಇತ್ತಾ?
ಹಾಂ.
ಓಕೆ, ಎಷ್ಟು ಮಾರ್ಕ್ಸ್ ಬರ್ಬೋದು?
ಅದೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಓಕೆ, ಒಂದು ಅಂದಾಜು?
ಒಂದು ಅಂದಾಜು ಏಯ್ಟಿಗೆ ಬರುತ್ತೆ.
ಅದು ಎಷ್ಟು ಬರ್ಬೋದು?
ಅದು ಎಕ್ಸ್ಪೆಕ್ಟೇಷನ್ ಏನಿಲ್ಲ ನಮಗೆ. ಧನುಷ್.
ನೀವು?
Shahid Pasha.
ಯಾವ school?
New Oxford.
Okay, ಹೇಗಿತ್ತು exam?
Full easy.
ಹೌದಾ?
Full easy.
ಏಯ್ಟಿಗೆ ಏಯ್ಟಿನಾ?
ಹಂಡ್ರೆಡ್ಗೆ ನೈಂಟಿ ಪ್ಲಸ್ ಬರ್ಬೋದು ಇನ್ಶಾ ಅಲ್ಲಾ.
ಹೌದಾ? ಓಕೆ, ಸೊ ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂದ್ರು?
Full easy. Friend batch, full easy paper. ಆರಾಮಾಗೆ pass ಆಗ್ಬೋದು. ಎಸ್ ಎಲ್ ಸಿ ಹತ್ರ ಓದೋಕೆ ಬರಬೇಕು ಅಷ್ಟೇ ಅಷ್ಟೇ.
ಹೇಗಿತ್ತು exam?
Exam full easy ma'am. ಎಲ್ಲ ಔಟ್ ಆಫ್ ಔಟ್ ಬರ್ತಿದ್ದೀನಿ, ಮಾರ್ಕ್ಸ್ ಬರುತ್ತೆ.
ಹೌದಾ?
ಹೌದು, ನಿಜ. ರಾಹುಲ್ ಅಂತ.
ಓಕೆ, ರಾಹುಲ್. ಓಕೆ ರಾಹುಲ್, ಏನು ಕ್ವಶನ್ಸ್ ಟಫ್ ಆಯ್ತು ಅಂತ ಟೈಮ್ ಸಾಕಾಯ್ತಾ?
ಟೈಮ್ ಸಾಕಾಯ್ತು ಮ್ಯಾಮ್. ಇನ್ನ ಟೆನ್ ಮಿನಿಟ್ಸ್ ಈಸಿಯಾಗ ಸಿಕ್ಕಿದೆ ಮ್ಯಾಮ್.
ಓಕೆ, ಫಸ್ಟ್ ಪೇಪರ್
ಮಾತಾಡಿ. ಹಾ.
ಎಕ್ಸಾಮ್ ಕ್ಲಿಯರ್ ಹೋಯ್ತಾ?
ಹಾ ಮ್ಯಾಮ್, ಫಸ್ಟ್ ಎಕ್ಸಾಮ್. ಭಯ ಏನಿಲ್ಲ ಮ್ಯಾಮ್. ಫಸ್ಟ್ ಸೆಂಟರ್ ಹುಡ್ಕಕ್ಕೆ ಎಷ್ಟು ಬೇಗ ಬಂದಿದ್ದು, ಇವಾಗ ಏನು ಭಯ ಇಲ್ಲ ಮ್ಯಾಮ್.
ಓಕೆ,
ಚೆನ್ನಾಗಿ ಬರ್ದೆ. ಸ್ಟಾರ್ಟಿಂಗ್ ಅಲ್ಲಿ ಭಯ ಇತ್ತು, ಆದರೆ ಇವಾಗ ಭಯ ಇಲ್ಲ ಮ್ಯಾಮ್.
ನಾವು ಸ್ಕೂಲಲ್ಲಿ ಹೊಸ್ದಾಗಿ ಸೆಂಟ್ರು ಫಸ್ಟ್ ಟೈಮು. ಅವರು ಯಾವ ರೀತಿ ಬರೀತಾರೆ ಏನಾರ ನಮಗೂ ಒಂದು ಆ ಥರ ಇರುತ್ತೆ. ಚೆನ್ನಾಗಿ ಬರಲಿ ಅಂತ ನಾವು ಇದು ಮಾಡ್ತೀವಿ.
ಹೇಗ್ ಮಾಡ್ತಿದ್ರು ಪ್ರಿಪರೇಷನ್ಸ್?
ಪ್ರಿಪ್ರೇಷನ್ಸು ಅರ್ಲಿ ಮಾರ್ನಿಂಗ್ಸ್ ಓದ್ತಾ ಇದ್ರು, ಈವ್ನಿಂಗ್ ಓದ್ತಾ ಇದ್ರು. ಬೆಳಗ್ಗೆ ಐದು ಗಂಟೆಗೆ ಎದ್ದು. State syllabus.
So ಇವತ್ತು ಯಾವ ಎಕ್ಸಾಮ್?
ಇಂಗ್ಲೀಷ್ ಇದೆ.
Okay, first exam.
First ಇದು.
ಕಾನ್ಫಿಡೆಂಟ್ ಆಗಿ?
ಕಾನ್ಫಿಡೆಂಟ್ ನಮಗಿದೆ, ಬಟ್ ಒಳಗಡೆ ಹೋಗಿ ಬರೋದ ಮೇಲಿಂದ ಅಲ್ಲಿ ಏನು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್. ಯಾಕಂದ್ರೆ ಫಸ್ಟ್ ಟೈಮ್ ಅಲ್ವಾ, ಎಲ್ಲರಿಗೂ ಭಯ ಇರುತ್ತೆ.
ಅದೇ ಚೆನ್ನಾಗಿ ಬರುತ್ತೆ.
ಹೌದಾ? ಪೇಪರ್ ಎಲ್ಲ ಈಸಿ ಇತ್ತಾ?
ಈಸಿ.
ಅದೇ ಬ್ಲೂ ಪ್ರಿಂಟ್ ವೈಸ್ ಅಥವಾ ಹೆಂಗ್ ಬಂದಿತ್ತು ಪೇಪರ್?
ಆಲ್ಮೋಸ್ಟ್ ಎಲ್ಲ ರಿಪೀಟೆಡ್ ಕ್ವಶನ್ಸ್ ಬಂದಿತ್ತು.
ಸ್ಕೂಲಲ್ಲಿ ಹೇಗೆ ಕೊಟ್ಟಿದ್ದೆ?
ಹಾ, ಬಂದಿತ್ತು.
ಓಕೆ, ಸೊ ಎಷ್ಟು ಬರ್ಬೋದು ಮಾರ್ಕ್ಸ್?
ಅಬೌವ್ ನೈಂಟಿ ಬರ್ಬೋದು.
ಓಕೆ, ನಿಮ್ಮ ಹೆಸರು?
My name is Anikha. Anikha.
Okay, ಎಷ್ಟು ಮಾರ್ಕ್ಸ್ ಬರ್ಬೋದು?
Eighty above.
Okay, easy ಇತ್ತಾ ಪೇಪರ್?
ಯಾ.
ಇವಾಗ ಎಕ್ಸಾಮ್ ಫಿಯರ್ ಏನಾದ್ರು ಇದೆಯಾ ಹೆಂಗೆ ಫಸ್ಟ್?
ಸ್ವಲ್ಪ ಕಮ್ಮಿ ಆಯಿತು. ಫಸ್ಟ್ ತುಂಬಾ ಟೆನ್ಷನ್ ಆಗಿತ್ತು, ಬಟ್ ಇವಾಗ ಓಕೆ ಓಕೆ.
ಎಕ್ಸಾಮ್
ಹಂಗೆ
ನಮ್ ಸರಿ ಹೇಳಿರತ್ತ, ನಮ್ ಸರಿ ಹೇಳಿರ.
ಮಕ್ಕಳೆಲ್ಲ ಖುಷಿಯಾಗಿದ್ದಾರೆ, ನೀವು ಹೇಳಿದ್ದೆ ಬಂದಿದೆ ಅಂತ.
ಹೌದು, ಒಂದು ಇಪ್ಪತ್ತು ಪ್ರಶ್ನೆ ಪತ್ರಿಕೆಗಳನ್ನು ನಾನು ಪುನರಾವರ್ತನೆ ಮಾಡಿಸಿದ್ದೆ. ತುಂಬ ಪೇಪರ್ ನೋಡಿ ತುಂಬ ಖುಷಿ ಆಯಿತು.
ಓಕೆ, ಸರ್ಕೊಂದ್ಸತಿ ಜೈ ಅನ್ಬಿಡಿ.
ಸರಿಗೆ ಜೈ, ಧನಂಜಯ ಸರ್ಗೆ ಜೈ.
ತುಂಬಾ ಈಸಿ ಇತ್ತು ಪೇಪರ್.
ಔಟ್ ಆಫ್ ಔಟ್ ಅಂತ.
ಐದು ಮಾರ್ಕ್ಸ್ ಫೈವ್ ಮಾರ್ಕ್ಸ್ ಹೋಗುತ್ತೆ.
ಒಂದು ಬಿಟ್ರೆ ಎಲ್ಲ ಬರ್ದಿದೀವಿ.
ಔಟ್ ಆಫ್ ಔಟ್ ಅಂತೆಲ್ಲ ಗೊತ್ತಿಲ್ಲ, ಬರ್ದಿದೀವಿ ಬರ್ದಿದೀವಿ. ಪಾಸ್ ಆದ್ರೆ ಅದೇ ನಮ್ಗೆ ದೇವರು.
ಫೈವ್ ಮಾರ್ಕ್ಸ್ ಫೈವ್ ಮಾರ್ಕ್ಸ್ ಹೋಗುತ್ತೆ.
ನೈಂಟಿ ನೈನ್ ಅಂದ್ರೆ ಹಂಡ್ರೆಡ್ ಬರುತ್ತೆ. ನೈಂಟಿ ನೈನ್ ಅಂದ್ರೆ ಹಂಡ್ರೆಡ್ ಬರುತ್ತೆ.
ನೈಂಟಿ ಅಬೋ.
ಧನ್ಯವಾದ. ಇದು ನಮ್ಮ ಸರ್ರಿಗೆ, ನೀವೆಲ್ಲ ಚೆನ್ನಾಗಿರಿ.
ಖುಷಿ ಆಯ್ತಾ?
ಹಾ, ಅಳ್ತಿದ್ದೆ ಫಸ್ಟು, ಇವಾಗ ಖುಷಿ ಆಗ್ತೈತೆ.
ಯಾಕೆ ಅಳ್ತಿದ್ರಿ?
ಬೇಜಾರಾಗಿತ್ತು, ಭ- ಭಯ ಆಗಿತ್ತು.
ಯಾಕೆ? ಹೌದಾ? ಈಗ ಭಯ ಹೋಯ್ತಾ? ಬೇರೆ ಎಕ್ಸಾಮ್ ಎಲ್ಲ ಫಿಯರ್ಲೆಸ್ ಆಗಿ ಬರ್ತೀರಾ? ಗೊತ್ತಾಯ್ತು ಸೆಂಟರ್ ಎಲ್ಲ?
ಹಾ.
ನಿಮ್ಮ ಹೆಸರು?
ರಾಹುಲ್.
ಎಷ್ಟು ಮಾರ್ಕ್ಸ್ ಬರುತ್ತೆ?
ಔಟ್ ಆಫ್
ಓಕೆ, ನಿಮ್ಮ ಹೆಸರು?
ಔಟ್ ಆಫ್ ಔಟ್.
ಓ, ಎಲ್ಲ ಔಟ್ ಆಫ್ ಔಟ್. ಈಗ ಔಟ್ ಆಫ್ ಔಟ್ ಹೆಂಗ?
ಔಟ್ ಆಫ್
ಎಷ್ಟು ಮಾರ್ಕ್ಸ್ ಬರುತ್ತೆ?
Out of
okay, ನೀವು?
ಔಟ್ ಆಫ್ ಔಟ್ ಬರುತ್ತೆ.
ಫುಲ್ ನಿಮ್ದು ಹಾಗಾದ್ರೆ ಔಟ್ ಆಫ್ ಔಟ್ ಗ್ಯಾಂಗ್
ಒಂದೇ ಸ್ಕೂಲ್, ಒಂದೇ ಸ್ಕೂಲ್.
ಎಕ್ಸಾಮ್ ಫಿಯರ್ ಎಲ್ಲ ಕಡಿಮೆ ಆಗಿದೆ. ಈಸಿ ಇತ್ತಾ?
ಹಾ, ಈಸಿ.
ಎಷ್ಟು ಮಾರ್ಕ್ಸ್ ಬರುತ್ತೆ?
ಬರುತ್ತೆ, ಒಂದು ನೈಂಟಿ ಫೈವ್ ಬರ್ದಿದ್ದೀನಿ.
ಎಕ್ಸಾಮ್ ಫಿಯರ್ ಇತ್ತಾ ಹೆಂಗೆ ಆ, ಮುಂಚೆ?
ಅಂದ್ರೆ ಇಲ್ಲ, ಎಲ್ಲ ಪ್ರಿಪೇರ್ ಆಗಿದ್ವಲ್ಲ, ಸೊ ಅಷ್ಟೊಂದು ಏನು ರಿಸ್ಕ್ ಇಲ್ಲ, ಕಷ್ಟ ಇಲ್ಲ. B P M P high school, Chamarajpet.
Okay, so happy?
Yes ma'am.
ನಾಳೆಯಿಂದ ಏನ್ ಫಿಯರ್ ಇರಲ್ಲ?
ಇಲ್ಲ ಇಲ್ಲ.
ಇವತ್ತೆಲ್ಲ
ಆ, ಗೊತ್ತಾಗಿದೆ.
ನಿಮ್ಮ ಹೆಸರು?
ಚೆನ್ನಾಗಿತ್ತು.
ಈಸಿನಾ?
ಎಸ್.
ಚೆನ್ನಾಗ್ ಬಂತಾ? ಏನು ಫಿಯರ್ ಇಲ್ಲ?
ಫಿಯರ್ ಇಲ್ಲ.
ಕನ್ನಡ.